ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Samrudhi garden. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಇದು ಪಕ್ಕದ ಮನೆಯವ್ರ ತೋಟ. ಅಲ್ಲಿ ಅವ್ರ ಮನೆ ಹತ್ರ ಹೋಗಿದ್ವಲ್ಲ, ಅವಾಗ ತೆಗ್ದಿದ್ದೀನಿ. ಅದ್ರ ಜಾಗ ಜಾಸ್ತಿ ಇದೆ ಅವ್ರಿಗೆ, ಆದರೆ ಗಿಡಗಳು ಕಡಿಮೆ ಇದೆ. ನಮಗೆ ಜಾಗ ಕಡಿಮೆ ಇದೆ, ಗಿಡಗಳು ಜಾಸ್ತಿ ಇದೆ. ನಮ್ಮ ಮನೆ ಹತ್ರ ಇಷ್ಟು ಜಾಗ ಇದ್ದರೆ ಇನ್ನೂ ಏನೇನೋ ವೆರೈಟಿ ಗಿಡಗಳೆಲ್ಲ ಹಾಕ್ಬಿಡ್ತಿದ್ದೆ, ಆದರೆ ಜಾಗ ಇಲ್ಲ. ಇದು ಅಮೃತ ಬಳ್ಳಿ ಗಿಡ. ನಾನು ಇದೇ ಮೊದಲ ಸಲ ತೋರಿಸ್ತಾ ಇರೋದು ಇದನ್ನು ನಮ್ಮ ತೋಟದಲ್ಲಿ ಅಮೃತ ಬಳ್ಳಿ ಗಿಡನ. ನಾನು ಇದು ಅಮೃತ ಬಳ್ಳಿ ಗಿಡನೂ ಅಲ್ವಾ ಅಂದ್ಕೊಂಡಿದ್ದೆ, ಆಮೇಲೆ ಗೊತ್ತಾಯ್ತು ಇದು ಅಮೃತ ಬಳ್ಳಿ ಗಿಡ ಅಂತ. ದೊಡ್ಡದಾಗಿ ಹಬ್ಬಿದೆ. ಇದನ್ನು ಶುಗರ್ಗೆಲ್ಲ ಖಾಲಿ ಹೊಟ್ಟೆಲೆಲ್ಲರೂ ತಿಂತಾರೆ, ಅದಕ್ಕೆ ಇರಲಿ ಅಂದ್ಬಿಟ್ಟು ಇದೇನು ನಾನು ನೆಡಲಿಲ್ಲ, ಅದೇ ಹುಟ್ಟಿರೋದು. ಆಲೂಗೆಡ್ಡೆ ಮೊಳಕೆ ಬಂದುಬಿಟ್ಟಿತ್ತು, ಅದನ್ನು ಯಾಕೆ ಬಿಸಾಕೋದು ಅಂದ್ಬಿಟ್ಟು ನೆಡೋಣ ಅಂದ್ಬಿಟ್ಟು ನೆಡೋಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಹಿಂಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡು ಒಂದು ಮೂರು ದಿನ ನೆರಳಲ್ಲಿ ಒಣಗಿಸ್ಬೇಕು. ನೆರಳಲ್ಲಿ ಒಣಗಿಸ್ಬಿಟ್ಟು ಆಮೇಲೆ ಇದನ್ನು ನೆಡಬೇಕು. ಇದು ಸೋ ಗಿಡ ನಾನು ಎಲ್ಲ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಚೆನ್ನಾಗಿ ಚಿಗುರು ಬರ್ತಾಯಿದೆ, ಅದಕ್ಕೆ ಇವಾಗ ತೋರಿಸಿದ್ದು. ನಾನು ಚೀಲದಲ್ಲಿ ಆವಾಗಲೇ ಪಾಟ್ ಥರ ರೆಡಿ ಮಾಡಿದ್ನಲ್ಲ, ಚೀಲ ರೆಡಿ ಮಾಡಿದ್ದೆ, ತೋರಿಸಿದ್ದೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ. ಅದಾಗೆ ಖಾಲಿ ಇತ್ತು, ಅದಕ್ಕೆ ನೆಡೋಣ ಅಂದ್ಬಿಟ್ಟು ರೆಡಿ ಮಾಡಿದ್ದೀನಿ. ಇದನ್ನೆಲ್ಲ ಪೀಸ್ ಪೀಸ್ ಮಾಡ್ಕೊಂಡು ಹಿಂಗೆ ನೆಡಬೇಕು, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕು. ಒಂದು ಮೂರು ದಿನ ನೆರಳಲ್ಲಿ ಒಣಗಿಸಿದ್ರೆ ಸಾಕು. ಇದನ್ನು ಹಾಕ್ಬಿಟ್ಟು ಇದಕ್ಕೆ ನೀರು ಜಾಸ್ತಿ ಹಾಕ್ಬಾರ್ದು, ಯಾಕಪ್ಪ ಅಂದರೆ ಭೂಮಿ ಒಳಗಡೆ ಬೆಳೆ ಯಾವುದೇ ಗೆಡ್ಡೆಗಳಿಗೆ ನೀರನ್ನ ಜಾಸ್ತಿ ಹಾಕಿದ್ರೆ ಅದು ಕೊಳ್ತೋಗುತ್ತೆ. ಅದಕ್ಕೆ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕಬೇಕು ನೋಡ್ಕೊಂಡು, ಡೈಲಿ ಹಾಕ್ಬಾರ್ದು ಇದಕ್ಕೆ ನೀರನ್ನ. ಚೀಲದಲ್ಲಿ ಪಾಟ್ ರೆಡಿ ಮಾಡೋದು ಹೇಗೆ ಅಂತ ನಾನು ಹಳೆ ವಿಡಿಯೋದಲ್ಲಿ ಹಾಕಿದ್ದೀನಿ, ಯಾರ್ಯಾರು ನೋಡಿಲ್ಲ ನೋಡಿ. ಏನು ಪಾಟ್ ಪಾಟೇ ಬೇಕಂತ ಏನಿಲ್ಲ, ಎಷ್ಟು ಪಾಟ್ ಅಂತ ತ ದುಡ್ಡು ಕೊಟ್ಟು ತರೋಕ್ಕಾಗುತ್ತೆ. ಅದಕ್ಕೆ ಮನೇಲಿ ವೇಸ್ಟ್ ಚೀಲಗಳಿರುತ್ತೆ ಚಿಕ್ಕ ಚಿಕ್ಕದು, ಅದನ್ನು ಈ ರೀತಿ ಕಟ್ ಮಾಡ್ಕೊಂಡು ರೆಡಿ ಮಾಡಿಕೊಂಡ್ರೆ ಆಗುತ್ತೆ. ಗಿಡಗಳು ಇದಕ್ಕೂ ಹಾಕೋಬೋದು, ಚೆನ್ನಾಗಿ ಬರುತ್ತೆ ಗಿಡಗಳು. ನೋಡಿ ಈ ಥರ ಎಲ್ಲ ನೆಟ್ಬಿಟ್ಟು ನಾನು ಸ್ವಲ್ಪ ಮೇಲೆ ನೀರು ಹಾಕ್ಬಿಟ್ಟು ಮೇಲೆ ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ನೀರು ಹಾಕಬೇಕು. ಇದಕ್ಕೆ ಏನಪ್ಪ ಅಂದರೆ ಗಿಡ ಬೆಳ್ದಂಗೆ ಬೆಳ್ದಂಗೆ ನೀರು ಹಾಕಿ ಮಣ್ಣು ಹಾಕ್ತಾ ಇರಬೇಕು, ಒಂದೇ ಸಲ ಮಣ್ಣು ಹಾಕ್ಬಾರ್ದು. ಗಿಡ ಮೇಲ್ ಮೇಲೆ ಬಂದಂಗೆ ಹಾಕಬೇಕು. ನೋಡಿ ಒಂದು ವಾರಕ್ಕೆಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ಅವೆಲ್ಲ ಚಿಗುರು ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ. ಎಷ್ಟು ನೆಟ್ಟಿದ್ನೋ ಅಷ್ಟು ಗೆಡ್ಡೆಗಳಲ್ಲೂ ಚಿಗುರು ಬಂದೈತೆ, ತುಂಬ ಚೆನ್ನಾಗೈತೆ ನೋಡೋಕ್ಕೆ. ನೋಡಿ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದೈತೆ, ತುಂಬ ಚೆನ್ನಾಗೈತೆ. ಇವೆಲ್ಲ ಸೊಪ್ಪಿನ ಗಿಡಗಳು, ಇನ್ನೂ ಅದು ದೊಡ್ಡದಾಗಿಲ್ಲ. ಈ ಟೊಮೊಟೊ ಗಿಡ, ಜಾಮ್ ಟೊಮೊಟೊ ಎಷ್ಟೊಂದು ಚಿಕ್ಕ ಚಿಕ್ಕ ಕಾಯಿ ಬಿಟ್ಟೈತೆ ಅಂತ ತುಂಬ ಚೆನ್ನಾಗಿ ಕಾಯಿ ಬಿಟ್ಟೈತೆ. ಹೂವುಗಳೇನು ಜಾಸ್ತಿ ಉದುರಿಲ್ಲ, ಎಲ್ಲ ಹೂವುಗಳು ಹಾಗೇ ಇದೆ. ಎಲ್ಲದರಲ್ಲೂ ಇವಾಗ ಚಿಕ್ಕ ಚಿಕ್ಕ ಸಣ್ಣದಾಗಿ ಆಗೈತೆ ಟೊಮೊಟೊ ಕಾಯಿ. ದಪ್ಪದಾದ್ಮೇಲೆ ತೋರಿಸ್ತೀನಿ. ಇದು ಅವರೆಕಾಯಿ, ಅದರಲ್ಲೂ ಚಿಕ್ಕ ಚಿಕ್ಕದು ಕಾಯಿ ಆಗೈತೆ. ಹೂವು ಇದ್ದಾಗ ತೋರಿಸಿದ್ದೆ ನಿಮಗೆ, ಇವಾಗ ನೋಡಿ ಚಿಕ್ಕ ಚಿಕ್ಕದೆಲ್ಲ ಕಾಯಿ ಆಗೈತೆ ಇದರಲ್ಲೂ. ಇನ್ನೂ ದೊಡ್ಡದಾದ್ಮೇಲೆ ಹಾರ್ವೆಸ್ಟ್ ಮಾಡುವಾಗ ತೋರಿಸ್ತೀನಿ. ಅದ್ರದ್ದು ಸೊನೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ, ತುಂಬ ಚೆನ್ನಾಗಿ ಸೊನೆ ಇದೆ. ಸೊನೆ ಇದ್ದರೆ ಸಾಂಬಾರು ತುಂಬ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಸೊನೆಕಾಯಿ ಇದು ಚೆನ್ನಾಗಿದೆ. ಕಾಯಿ ಆದಮೇಲೆ ನಿಮ್ಗೆ ತೋರಿಸ್ತೀನಿ. ಇದೆಲ್ಲ ಬೀನಿಸ್ ಬಳ್ಳಿ ಗಿಡ ಇಷ್ಟಿಷ್ಟು ಉದ್ದ ಆಗೈತೆ. ಬೀಜ ಹಾಕಿದ್ದೆ, ಇದೇನು ಬಳ್ಳಿ ಅಲ್ಲ ಗಿಡ. ಇವಾಗ ಈಗ ಮತ್ತೆ ತೋಟಕ್ಕೆ ಬಂದ್ವಿ. ತೋಟದಲ್ಲಿ ಏನಪ್ಪ ಅಂದರೆ ಕೀರೆ ಸೊಪ್ಪನ್ನ ಹಾಕಿ ಬೀಜ ಹಾಕ್ಲಿಕ್ಕೆ ಅಂತ ರೆಡಿ ಮಾಡಿಸ್ತಾ ಇದ್ದೀನಿ ನಮ್ಮ ಯಜಮಾನ್ರ ಕೈಲಿ ಅದನ್ನು. ಇದನ್ನು ಏನಕ್ಕೆ ಇವಾಗಲೇ ನಾನು ಬೀಜ ಹಾಕ್ತಿಲ್ಲ, ಇದನ್ನು ಒಂದು ಎರಡು ವಾರ ಮುಂಚಿತವಾಗಿ ಅದನ್ನು ಅಗದು ಬಿಡಬೇಕಂತೆ. ಅದರಲ್ಲಿ ಬಿಸಿ ಇರುತ್ತಲ್ಲ ಅದೆಲ್ಲ ಆರಬೇಕಂತೆ, ಒಳಗಡೆ ಬಿರು ಬಿಸಿ ಎಲ್ಲ ಆರಬೇಕು ಅಂತ ಹಾಗೆಲ್ಲ ಅಗಸಿ ಬಿಡ್ತಾಯಿದ್ದೀನಿ. ಇವಾಗೇನು ಸೊಪ್ಪು ಹಾಕೋದಿಲ್ಲ.
ಈಗೆಲ್ಲ ಅಗೆದು ರೆಡಿ ಮಾಡಿಬಿಟ್ರೆ ಒಂದೆರಡು ವಾರ ಬಿಟ್ಟು ಬೀಜ ಹಾಕಿದ್ರೆ ಆಗುತ್ತೆ. ಇವಾಗೇನು ಗೊಬ್ಬರ ಏನು ಮಿಕ್ಸ್ ಮಾಡ್ತಾಯಿಲ್ಲ, ಹಾಗೆ ರೆಡಿ ಮಾಡಿ ಅಗ್ದು ಬಿಡ್ತಾಯಿದ್ದೀವಿ. ಹಬ್ಬ ಆದಮೇಲೆ ಇದಕ್ಕಿನ್ನು ಬೀಜ ಹಾಕೋದು. ಬೀಜ ಹಾಕುವಾಗ ವೀಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ. ಇನ್ನು ನೋಡಿ ಈ ಥರ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಮೊದಲು ನಾನು ಈ ಥರ ಸೊಪ್ಪು ಹಾಕಿದ್ದೆ, ಆದರೆ ಅಷ್ಟೇನು ಚೆನ್ನಾಗಿ ಬಂದಿರಲಿಲ್ಲ. ಆದರೆ ಅದು ಯಾವ ಟೈಮಲ್ಲಿ ಹಾಕ್ಬೇಕು ಆ ಟೈಮಲ್ಲಿ ಅದನ್ನು ಹಾಕಿರಲಿಲ್ಲ, ನಾನು ಲೇಟಾಗಿ ಹಾಕಿದ್ದೆ. ಅಂದರೆ ಏನು ವೇಸ್ಟ್ ಆಗಿಲ್ಲ, ನಮ್ಮ ಮನೆಗಾಗೋಷ್ಟು ಸೊಪ್ಪು ಸಿಗ್ತಾಯಿತ್ತು. ಅದಕ್ಕೆ ಇವಾಗ ಹಬ್ಬ ಆದಮೇಲೆ ಹಾಕ್ಬೇಕಂತೆ, ಅದಕ್ಕೆ ಎಲ್ಲ ರೆಡಿ ಮಾಡಿಸ್ತಾಯಿದ್ದೀನಿ. ಇದೆಲ್ಲ ರೆಡಿ ಆದಮೇಲೆ ಇದಕ್ಕೆಲ್ಲ ಸುತ್ತ ಟೈಲ್ಸ್ ನೆಟ್ಟಿದ್ದೀವಿ. ನೋಡಿ ಈ ರೀತಿ ಟೈಲ್ಸ್ ಎಲ್ಲ ನೆಟ್ಟಿದ್ದೀವಿ. ಇಟ್ಟಿಗೆ ಹಾಕಬೇಕಾಗಿತ್ತು, ನಮ್ಮ ಮನೆ ಹತ್ರ ಇಟ್ಟಿಗೆ ಇರಲಿಲ್ಲ, ಟೈಲ್ಸ್ ಪೀಸ್ಗಳಿದ್ದು. ನೋಡಿ ಈಗ ಹಾಕಿ ರೆಡಿ ಮಾಡಿದ್ದೀನಿ. ಸ್ವಲ್ಪ ದೊಡ್ಡದೇ ಆಯಿತು, ನೋಡೋಣ ಎಷ್ಟು ಹೆಂಗಾಗುತ್ತೆ ಅಂತ ನಾ ಬೀಜ ಹಾಕುವಾಗ ನೋಡ್ಕೊಂಡು ಗೊಬ್ಬರ ಮಿಕ್ಸ್ ಮಾಡಿ ಹಾಕಬೇಕು. ಅಲ್ಲೊಂದು ನಮ್ಮ ಮನೆ ಹತ್ರ ನವಿಲು ಹೋಯ್ತೈತೆ ನೋಡಿ. ನಾನು ಮೊದಲು ಹಳೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನವಿಲನ್ನ. ನೋಡಿ ಒಂದೇ ಒಂದು ಚೆನ್ನಾಗಿ ಹೋಯ್ತೈತೆ. ಅದು ಸ್ವಲ್ಪ ದೂರ, ಅದರಿಂದ ಅಷ್ಟು ಕ್ಲಿಯರಾಗಿ ಕಾಣಿಸ್ತಾ ಇಲ್ಲ. ನೋಡಿ ಅಲ್ಲಿ ಎಷ್ಟು ಚೆನ್ನಾಗೈತೆ ಅಂತ. ನಮ್ಮ ಮನೆ ಹತ್ರ ಬಂದರೆ ಐದು ಆರು ನವಿಲು ಬರುತ್ತೆ. ಇವತ್ತೇನು ಒಂದೇ ಬಂದಿತ್ತು, ಅದಕ್ಕೆ ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಿಮ್ಮ ಸಪೋರ್ಟ್ ನಂಗೆ ತುಂಬ ಮುಖ್ಯ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you.